ಕಾನೂನು ಬಾಹಿರವಾಗಿ ಮಾಡಿರುವ ವರ್ಗಾವಣೆ ರದ್ದು ಮಾಡಿ ನಮ್ಮ ಹೆಸರಿಗೆ ಹಕ್ಕು ನಿರ್ದೇಶಿಸಲು ಆದೇಶ ಮಾಡುವಂತೆ ಆಗ್ರಹಿಸಿ ಹಿಂದುಳಿದ ಪರಿಶಿಷ್ಟ ಜಾತಿಗೆ ಸೇರಿದ ಬೋವಿ ಜನಾಂಗದ ನಿರಾಶ್ರಿತ ಕುಟುಂಬಗಳು ಹಾಸನ ಡಿಸಿ ಕಚೇರಿ ಮುಂದೆ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಎನ್ಆರ್ ವೃತ್ತ, ಬಿಎಂ ರಸ್ತೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ಆವರಣಕ್ಕೆ ಬಂದ ಅವರು, ಗ್ರಾಮದ ಕೀರ್ತಿಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ಹಾಸನ ತಾಲೂಕಿನ ಸಾಲಗಾಮೆ ಹೋಬಳಿಯ ಕಾಮೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 125, 126, 127, 128ರಲ್ಲಿ ಬರುವ ವಿಸ್ತೀರ್ಣದಲ್ಲಿ ಹಿಂದುಳಿದ ವರ್ಗದ ಪರಿಶಿಷ್ಟ ಜಾತಿಗೆ ಸೇರಿದ ಬೋವಿ ಜನಾಂಗದ ನಿರಾಶ್ರಿತ ಕುಟುಂಬಗಳು ಈ ಮೇಲ್ಕಂಡ ಸರ್ವೆ ನಂಬರ್ಗಳಲ್ಲಿ ಹೀಗಾಗಿ ಸುಮಾರು 75 ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಬರುತ್ತಿದ್ದು, ಆದರೆ ಮೇಲ್ವರ್ಗದ ಜನಾಂಗ ಹಕ್ಕು ಸ್ವಾಧೀನ ಇಲ್ಲದಿದ್ದರೂ ಕಂದಾಯ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಮೋಸಕರ ಹಕ್ಕು ವರ್ಗಾವಣೆ ಮಾಡಿದ್ದು, ಈ ಸರ್ವೆ ನಂಬರ್ನಲ್ಲಿ ವಿಳಾಸದಾರರು ಸ್ವಾಧೀನದಲ್ಲಿರುವ ವಿಸ್ತೀರ್ಣವನ್ನು ಅವರವರ ಹೆಸರಿಗೆ ಸ್ಥಳ ಪರಿಶೀಲನೆ ಸರ್ವೆಯವರನ್ನ ನೇಮಿಸಿ ಅವರವರ ಹೆಸರಿಗೆ ಹಕ್ಕು ಮಾಡಿಕೊಡಬೇಕೆಂದು ಮನವಿ ಮಾಡಿದರು.
ನಮ್ಮ ಹೆಸರು ಕೀರ್ತಿಕುಮಾರ್ ಅಂತ. ನಾವು ಕಾಮೇನಹಳ್ಳಿ ಗ್ರಾಮದಲ್ಲಿ ಸುಮಾರು 25 ವರ್ಷದಿಂದ, ನಾವು ಹುಟ್ಟಿದಾಗ್ಲಿಂದನೂ ಅಲ್ಲಿ, ಸಾರಿ, ನಾವು 25 ವರ್ಷದಿಂದ ಇದ್ದಿದ್ದೀವಿ. ನಮ್ಮ ತಾತ ಮುತ್ತಾತರು ಎಲ್ಲರೂ ಸುಮಾರು 100, 150 ವರ್ಷಗಳಿಂದ ಅಲ್ಲೇ ಸ್ವಾಧೀನದಲ್ಲಿದ್ದು ಅಲ್ಲೇ ಜಮೀನು ಇದು ಮಾಡ್ಕೊಂಡಿದ್ದಾರೆ. ನಾವು ಶಾನ್ ಬೋಗರು ಅವರ ಕೆಳಗಡೆ ಕೆಲಸ ಮಾಡ್ಕೊಂಡಿದ್ದಂತ ಜನಗಳು, ಅವರ ಜಮೀನುಗಳನ್ನ ನಾವು ಸ್ವಾಧೀನ ಮಾಡ್ಕೊಂಡಿದ್ವಿ. ಆ ಇಂದಿರಾ ಗಾಂಧಿ ಅವರ ಕಾನೂನಿನಂತೆ ಉಳುವವನಿಗೆ ಭೂಮಿಯ ಒಡೆಯ ಅಂತೇಳಿ ಬರುತ್ತೆ. ಆ ಟೈಮಲ್ಲಿ ನಾವೇ ಸ್ವಾಧೀನದಲ್ಲಿ ಸುಮಾರು 70-80 ವರ್ಷಗಳಿಂದ ನಾವೇ ಸ್ವಾಧೀನ ಮಾಡ್ಕೊಂಡು ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಂತ ಸಂದರ್ಭದಲ್ಲಿ ಯಾವುದೇ ರೀತಿ ತಹಸೀಲ್ದಾರರು, ಲೆಕ್ಕಾಧಿಕಾರಿಗಳು, ಯಾವ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡ್ದಲೆ, ಯಾರು ಸ್ವಾಧೀನದಲ್ಲಿ ಇದ್ದಾರೆ ಅಂತೇಳಿ ನೋಡ್ದಲೆ, ನಮ್ಮ ಈ ಬೋವಿ ಜನಾಂಗದವರು ಇವರಿಗೆ, ನಮ್ಮ ಜನಾಂಗಕ್ಕೆ ಯಾವ ತರ ಅಂದ್ರೆ, ಕೂಲಿ ಮಾಡಿ ಇವತ್ತು ಇನ್ನೊಬ್ಬರ ಕೆಳಗಡೆ ಕೂಲಿ ಮಾಡಿ ಅವತ್ತಿನ ಒಂದು ದಿನದ ಊಟ ಮಾಡುವಂತ ಪರಿಸ್ಥಿತಿ. 30 ಗುಂಟೆ, 20 ಗುಂಟೆ ಈ ತರ ಸ್ವಾಧೀನದಲ್ಲಿದ್ದೀವಿ. ಸುಮಾರು 70 ನಮ್ಮ ತಾತ ಮುತ್ತ.
ಪ್ರತಿಭಟನೆಯಲ್ಲಿ ಗ್ರಾಮದ ಹನುಮಂತ, ವೆಂಕಟಭುವಿ, ಮಂಜು, ತಿಮ್ಮಭುವಿ, ಗೌರಮ್ಮ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.